ಇವತ್ತಿನ ದಿವಸ ಈ ರೀತಿಯಾದಂತಹ ಒಂದು ಪವಿತ್ರವಾದ ಧಾರ್ಮಿಕವಾದ ವಾತಾವರಣದಲ್ಲಿ ನಾವೆಲ್ಲರೂ ಸಹ ಜೀವನ ನಡೆಸ್ತಾ ಇದ್ದೇವೆ. ಈ ಸನಾತನ ವೈದಿಕ ಧರ್ಮವನ್ನು ಶಂಕರ ಭಗವತ್ಪಾದಾಚಾರ್ಯರು ಉದ್ಧಾರ ಮಾಡಿದರು. ಇಲ್ಲಿ ಸನಾತನ ವೈದಿಕ ಧರ್ಮವನ್ನು ಉದ್ಧಾರ ಮಾಡಿದರೆ ಈ ಜಗತ್ತನ್ನೇ ಉದ್ಧಾರ ಮಾಡಿದ ಹಾಗಾಗುತ್ತೆ. ಸನಾತನ ಹಿಂದೂ ಧರ್ಮವು ಚೆನ್ನಾಗಿದೆ ಅಂತಂದರೆ ಆಗ ಇಡೀ ಜಗತ್ತೇ ಚೆನ್ನಾಗಿರುತ್ತೆ. ಯಾವಾಗ ಈ ಧರ್ಮಕ್ಕೆ ಹ್ರಾಸ ಅನ್ನೋದುಂಟಾಗುತ್ತೋ ಆಗ ಇಡೀ ಜಗತ್ತಿಗೆ ಹ್ರಾಸ ಅನ್ನೋದುಂಟಾಗುತ್ತೆ. ಬೇರೆ ಧರ್ಮಗಳಿಗೂ ಇದಕ್ಕೂ ಇರುವಂತಹ ವ್ಯತ್ಯಾಸ ಇದೆ. ಬೇರೆ ಧರ್ಮಗಳು ಚೆನ್ನಾಗಿವೆ ಅಂತಂದರೆ ಅವುಗಳಲ್ಲಿರುವಂತಹ ಅದನ್ನು ಅನುಸರಿಸುವವರು ಮಾತ್ರವೇ ಚೆನ್ನಾಗಿರ್ತಾರೆ. ಆದರೆ ಇದು ಚೆನ್ನಾಗಿದೆ ಅಂತಂದರೆ ಅವರು ಇವರು ಅಂತ ವ್ಯತ್ಯಾಸ ಇಲ್ಲ, ಪ್ರಪಂಚದಲ್ಲಿರುವವರೆಲ್ಲರೂ ಸಹ ಚೆನ್ನಾಗಿರ್ತಾರೆ. ಅದು ಈ ಒಂದು ಧರ್ಮದ ವೈಶಿಷ್ಟ್ಯ. ಇಂತಹ ಒಂದು ಧರ್ಮವು ನಮಗೆ ಇದನ್ನೇ ಹೇಳ್ಕೊಡ್ತಾ ಇದೆ. ಈ ನಮ್ಮ ಧರ್ಮವು ನಮಗೇನು ಹೇಳ್ಕೊಡ್ತಾ ಇದೆ? ಏನಾದರೂ ಒಂದು ಕೆಲಸವನ್ನು ಮಾಡಿದಾಗ, ಭಗವದ್ ಆರಾಧನೆ ಮಾಡುವಾಗ ಪ್ರಾರ್ಥನೆ ಏನು, ಯಾವ ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂತಂದರೆ ಲೋಕಾ ಸಮಸ್ತ ಸುಖಿನೋ ಭವಂತು ಅನ್ನೋ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತೀವಿ. ಎಲ್ಲರೂ ಸಹ ಚೆನ್ನಾಗಿರಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತಿದ್ದೀವಿ ಹೊರತು ನಮ್ಮವರು ಮಾತ್ರ ಚೆನ್ನಾಗಿರಬೇಕು, ನಮ್ಮ ರಾಜ್ಯದವರು, ನಮ್ಮ ದೇಶದಲ್ಲಿರುವವರು ಮಾತ್ರ ಚೆನ್ನಾಗಿರಬೇಕು ಅನ್ನೋ ಮಾತನ್ನು ನಾವು ಹೇಳ್ತಾ ಇಲ್ಲ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಒಳ್ಳೆಯ ಮಾರ್ಗದಲ್ಲಿರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಹೇಗೆ ಅಂತಂದರೆ, ಒಂದು ವೇಳೆ ಯಾರಾದರೂ ತಪ್ಪಾದ ಮಾರ್ಗಕ್ಕೆ ಹೋಗ್ತಾ ಇದ್ದರೆ ಆಗ ನಾವು, ಅಂದರೆ ನಮ್ಮ ಮಾರ್ಗದಲ್ಲಿಲ್ಲದೆ ತಪ್ಪಾದ ಮಾರ್ಗಕ್ಕೆ ಹೋಗ್ತಾ ಇದ್ದರೆ ಆಗ ನಾವು ಅವನಿಗೂ ಸಹ ಒಳ್ಳೆ ಬುದ್ಧಿ ಬರುವ ಹಾಗೆ ಮಾಡಿ ಸರಿಯಾದ ಮಾರ್ಗಕ್ಕೆ ಕರ್ಕೊಂಡು ಬರಬೇಕು ಅಂತ ನಮ್ಮ ಧರ್ಮವು ನಮಗೆ ಹೇಳ್ಕೊಡ್ತಾ ಇದೆಯೇ ಹೊರತು ಯಾರು ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೋ ಅವರನ್ನು ದ್ವೇಷ ಮಾಡಬೇಕು ಅಂತ ಹೇಳಲಿಲ್ಲ. ಅದಕ್ಕೆ ಹಿಂದೆ ಒಬ್ಬರು ದೊಡ್ಡ ಪಂಡಿತರಿದ್ದರು, ಅವರ ಹೆಸರು ಉದಯನಾಚಾರ್ಯರು ಅಂತ. ಉದಯನಾಚಾರ್ಯರು ಅಂತ ಒಬ್ಬರು ದೊಡ್ಡ ವಿದ್ವಾಂಸರು, ದಾರ್ಶನಿಕರಾಗಿದ್ದರು. ನಮ್ಮ ಸನಾತನ ಧರ್ಮದಲ್ಲಿ 6 ಆಸ್ತಿಕ ದರ್ಶನಗಳಿವೆ. ಷಡ್ದರ್ಶನ ಸ್ಥಾಪನಾಚಾರ್ಯರು ಅಂತ ನಾವು ಹೇಳ್ತೀವಿ ಶಂಕರರನ್ನು. ಆ ಷಡ್ದರ್ಶನ ಸ್ಥಾಪನಾಚಾರ್ಯರು ಅನ್ನುವಾಗ 6 ದರ್ಶನಗಳನ್ನು ಹೇಳಿದ್ದಾರೆ. ದರ್ಶನ ದರ್ಶನ ಅಂದರೆ ಏನು ಅಂತ ಕೇಳಿದರೆ, ಯಾವುದರಿಂದ ನಾವು ಪರಮಾತ್ಮ ತತ್ವವನ್ನು ದರ್ಶನ ಮಾಡಲಿಕ್ಕೆ ಸಾಧ್ಯವಾಗುತ್ತೋ, ಅಂದರೆ ಆ ಪರಮಾತ್ಮ ತತ್ವವನ್ನು ನಮಗೆ ತೋರಿಸುವಂತಹದ್ದು, ಆ ಪರಮಾತ್ಮ ತತ್ವವನ್ನು ನೋಡುವುದರಲ್ಲಿ ನಮಗೆ ಸಾಧನವಾಗಿರ್ತಕ್ಕಂಥದ್ದನ್ನು ದರ್ಶನ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಇಂತಹ ದರ್ಶನಗಳು 6 ಇವೆ. 6 ಯಾಕೆ ಇವೆ, ಒಂದು ಮಾತ್ರ ಸಾಕಲ್ವಾ ಅಂತಂದರೆ, ಈ ಪರಮಾತ್ಮ ತತ್ವ ಅನ್ನೋದು ತುಂಬ ಗಂಭೀರವಾದದ್ದು. ಆ ಗಂಭೀರವಾದ ತತ್ವವನ್ನು ಒಂದೇ ಸಲ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ, ಅದಕ್ಕೊಂದು ಕ್ರಮ ಬೇಕು. ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ತಿಳ್ಕೊಂಡ್ರೆ ಕೊನೆಗೆ ಆ ತತ್ವವನ್ನು ನಾವು ಪರಿಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಒಂದು ಹಂತ ಹಂತವಾಗಿ ನಮಗೆ ಆ ಯೋಗ್ಯತೆಯನ್ನು ಕೊಟ್ಟು ತತ್ವವನ್ನು ಅರ್ಥ ಮಾಡಿಸ್ಲಿಕ್ಕೋಸ್ಕರ 6 ದರ್ಶನಗಳನ್ನು ನಮ್ಮ ಹಿಂದಿನವರು ಮಹರ್ಷಿಗಳು ವೇದಗಳನ್ನು ಪ್ರಮಾಣವಾಗಿಟ್ಟುಕೊಂಡು ರಚನೆ ಮಾಡಿದ್ದಾರೆ. ಹಾಗಾಗಿ ಇವುಗಳನ್ನು ಆಸ್ತಿಕ ದರ್ಶನಗಳು ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಆಸ್ತಿಕ ದರ್ಶನಗಳು ಅಂತಂದರೆ ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಮೀಮಾಂಸಾ, ವೇದಾಂತ ಅಂತ 6 ದರ್ಶನಗಳಿವೆ. ಇವುಗಳಲ್ಲಿ ನ್ಯಾಯ ವೈಶೇಷಿಕ ದರ್ಶನಗಳಲ್ಲಿ ಉದಯನಾಚಾರ್ಯರು ಬರೆದಿರ್ತಕ್ಕಂತಹ ಗ್ರಂಥಗಳಿಗೆ ಅತ್ಯಂತ ವೈಶಿಷ್ಟ್ಯ ಇದೆ, ಅತ್ಯಂತ ಉತ್ಕೃಷ್ಟವಾದಂತಹ ಸ್ಥಾನ ಇದೆ. ಅವರು ತಮ್ಮ ಗ್ರಂಥದಲ್ಲಿ ಏನಾದರೂ ಒಂದು ಮಾತು ಹೇಳಿದರು ಅಂತಂದರೆ ಅದನ್ನೆಲ್ಲರೂ ಸಹ ಪರಮ ಪ್ರಮಾಣವಾಗಿ ತಗೊಳ್ತಾರೆ. ಅವರು ಅವರ ಗ್ರಂಥದಲ್ಲಿ ನ್ಯಾಯಕುಸುಮಾಂಜಲಿ ಅನ್ನುವಂತಹ ಒಂದು ಗ್ರಂಥವನ್ನು ಅವರು ರಚನೆ ಮಾಡಿದ್ದಾರೆ. ಆ ನ್ಯಾಯಕುಸುಮಾಂಜಲಿ ಅನ್ನೋ ಗ್ರಂಥದಲ್ಲಿ ಅನೇಕ ವಿಧವಾದಂತಹ ತಾತ್ವಿಕ ವಿಚಾರಗಳನ್ನು ಹೇಳುವಾಗ ಈಶ್ವರನ ಅಂದರೆ ಭಗವಂತನ ಅಸ್ತಿತ್ವದ ಬಗ್ಗೆ, ಈ ನಾಸ್ತಿಕರು ಬಂದು ಈಶ್ವರನ ಅಸ್ತಿತ್ವವನ್ನು ನಿಂದನೆ ಮಾಡಿ ಖಂಡನೆ ಮಾಡಿದಾಗ ಅವರನ್ನು ಪುನಃ ಖಂಡನೆ ಮಾಡಿ ಆ ಈಶ್ವರನ ಅಸ್ತಿತ್ವವನ್ನು ಪ್ರಮಾಣಪೂರ್ವಕವಾಗಿ ಪುನಃ ಪ್ರತಿಷ್ಠಾಪನೆ ಮಾಡಲಿಕ್ಕೋಸ್ಕರ ಅವರು ಅನೇಕ ವಿಚಾರಗಳನ್ನು ಆ ಗ್ರಂಥದಲ್ಲಿ ರಚನೆ ಮಾಡಿದ್ದಾರೆ. ಪ್ರಧಾನವಾಗಿ ಅವರ ಆ ಗ್ರಂಥವನ್ನು ರಚನೆ ಮಾಡಿದ್ದೇ ಅದಕ್ಕೋಸ್ಕರ, ಈಶ್ವರನ ಒಂದು ಅಸ್ತಿತ್ವವನ್ನು ಸ್ಥಾಪನೆ ಮಾಡಿ ಎಲ್ಲರಿಗೂ ಸಹ ಈಶ್ವರನ ಅಸ್ತಿತ್ವದ ವಿಷಯದಲ್ಲಿ ಪ್ರಮಾಣಗಳನ್ನು ತೋರಿಸಿ ತದ್ವಾರ ಈಶ್ವರನ ಭಗವತ್ ತತ್ವವನ್ನು ಎಲ್ಲರಿಗೂ ಹೇಳಲಿಕ್ಕೋಸ್ಕರವೇ ಅವರು ಆ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಅತ್ಯಂತ ವಿಸ್ತಾರವಾಗಿ ಅಲ್ಲಿ ವಿಚಾರಗಳನ್ನು ಅವರು ಹೇಳಿದ್ದಾರೆ. ಅಲ್ಲಿ ಅವರೊಂದು ಮಾತು ಕೊನೆಗೆ ಏನು ಹೇಳ್ತಾರೆ ಅಂತಂದರೆ, ಆರಂಭದಲ್ಲಿ ಮೊದಲಿಗೊಂದು ಮಾತು ಹೇಳಿ ಕೊನೆಗೆ ಈ ಮಾತನ್ನು ಹೇಳ್ತಾರೆ. ಮೊದಲಿಗೆ ಒಂದು ಮಾತನ್ನು ಹೇಳ್ತಾರೆ, ನಹ್ಯಯಂ ಸ್ಥಾಣೋರಪರಾಧ ಯದೇನಂ ಅಂಧೋ ನ ಪಶ್ಯತಿ ಅಂತ ಒಂದು ಮಾತನ್ನು ಹೇಳ್ತಾರೆ. ಇದರ ಅರ್ಥ ಏನು ಅಂತ ಕೇಳಿದರೆ, ಇದಕ್ಕೆ ಎರಡು ಥರ ಅರ್ಥವನ್ನು ಅವರ ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ವಾಕ್ಯವನ್ನು ಬರೆದಿದ್ದಾರೆ. ಏನು ಅಂತಂದರೆ, ಲೋಕದಲ್ಲಿ ಒಂದು ಒಣಗೋಗಿರುವಂತಹ ಒಂದು ಮರ ಇದೆ. ಆ ಮರವು ಕಣ್ಣಿದ್ದವರೆಲ್ಲರಿಗೂ ಕಾಣುತ್ತೆ, ಯಾರಿಗೆ ಕಣ್ಣಿಲ್ವೋ ಅವನಿಗೆ ಅದು ಕಾಣುವುದಿಲ್ಲ. ಕಣ್ಣಿದ್ದವರಿಗಾದರೆ ಅದು ಚೆನ್ನಾಗಿ ಕಾಣುತ್ತೆ, ಕಣ್ಣಿಲ್ಲದೆ ಇರುವವನಿಗೆ ಅದು ಕಾಣುವುದಿಲ್ಲ. ಇಲ್ಲಿ ಕಣ್ಣಿಲ್ಲದೆ ಇರುವವನಿಗೆ ಅದು ಕಾಣ್ತಾ ಇಲ್ಲ ಅಂತಂದರೆ ಅಲ್ಲಿ ದೋಷ ಯಾರದು ಅಂತಂದರೆ ಆ ಮರದ್ದಲ್ಲ, ಈ ನೋಡುವವಂದು. ನೋಡುವವನಲ್ಲಿ ಲೋಪ ಇರುವುದರಿಂದ ಅವನಿಗೆ ಅದು ಕಾಣಿಸ್ತಾ ಇಲ್ಲ. ನೋಡುವವನು ದೃಷ್ಟಿ ಸರಿಯಾಗಿದ್ದರೆ ಅವನಿಗದು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಸಾಮಾನ್ಯವಾಗಿ ಲೋಕತಃ ಸಿದ್ಧವಾಗಿರ್ತಕ್ಕಂತಹ ಸಾಮಾನ್ಯವಾದ ಅರ್ಥ. ಇಲ್ಲಿ ಇನ್ನೊಂದು ಅರ್ಥವೂ ಇದೆ, ಗಂಭೀರವಾದ ಒಂದು ಅರ್ಥವೂ ಇದೆ. ಸ್ಥಾಣು ಅನ್ನೋ ಶಬ್ದಕ್ಕೆ ಶಾಸ್ತ್ರದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಈಶ್ವರ ಅಂತ ಒಂದು ಅರ್ಥ ಇದೆ, ಭಗವಂತ. ಯಾಕಂತಂದರೆ ಭಗವಂತ ಸ್ಥಿರವಾಗಿ ಇರತಕ್ಕಂಥವನು. ಭಗವಂತನನ್ನು ಚಲಿಸುವುದು ಯಾರು, ಭಗವಂತನಿಗೆ ಒಂದು ಆ ವಿಚಲಿತವನ್ನಾಗಿಸುವುದು ಭಗವಂತನನ್ನು ಅದು ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತ ಯಾವಾಗಲೂ ಸ್ಥಿರನಾಗಿರ್ತಾನೆ. ಆದ್ದರಿಂದ ಭಗವಂತನಿಗೆ ಸ್ಥಾಣುಹು ಅನ್ನುವಂತಹ ಒಂದು ಹೆಸರಿದೆ ಈಶ್ವರನಿಗೆ. ಅಲ್ಲಿ ಇನ್ನೊಂದು ಅರ್ಥ ಯಾವುದು ಅಂತಂದರೆ, ನಹ್ಯಯಂ ಸ್ಥಾಣೋರಪರಾಧ. ಒಬ್ಬ ಅಂಧನಾಗಿರ್ತಕ್ಕಂಥ, ಅಲ್ಲಿ ಅಂಧ ಅಂತಂದ್ರೇನು? ಕಣ್ಣಿಲ್ಲದೆ ಇರುವವನು ಅಂತ ಅರ್ಥ. ಇಲ್ಲಿ ಅಂಧ ಅನ್ನೋ ಶಬ್ದಕ್ಕೆ ಅಜ್ಞಾನಿಯಾಗಿರ್ತಕ್ಕಂಥವನು ಅಂತ ಅರ್ಥ. ಒಬ್ಬ ಅಜ್ಞಾನಿಯಾಗಿರ್ತಕ್ಕಂಥವನಿಗೆ ಪರಮಾತ್ಮ ತತ್ವವನ್ನು ನೋಡಲಿಕ್ಕಾಗ್ತಾ ಇಲ್ಲ, ಪರಮಾತ್ಮ ತತ್ವವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತಂದರೆ ಅಲ್ಲಿ ಲೋಪ ಯಾರದು ಅಂತಂದರೆ ಸ್ಥಾಣುವಿಂದಲ್ಲ, ಅಂದರೆ ಪರಮಾತ್ಮನದ್ದಲ್ಲ, ಈ ನೋಡ್ತಾ ಇರ್ತಕ್ಕಂತಹ ಅಜ್ಞಾನಿ ಇದು ಅನ್ನುವಂತಹ ಅರ್ಥವನ್ನು ಹೇಳಿ, ಹಾಗಿದ್ರೆ ಏನು ಮಾಡಬೇಕು? ನಮ್ಮ ಅಜ್ಞಾನವನ್ನು ನಾವು ಹೋಗಲಾಡಿಸಿಕೊಂಡು ಜ್ಞಾನವನ್ನು ಪಡ್ಕೊಂಡ್ರೆ ಆಗ ಆ ಈಶ್ವರನ ತತ್ವವನ್ನು ನೋಡುವಂತಹ ಯೋಗ್ಯತೆ ನಮಗೆ ಬರುತ್ತೆ. ಹಾಗಿದ್ರೆ ಅಜ್ಞಾನವು ಹೋಗಿ ಜ್ಞಾನ ಬರಬೇಕು ಅಂತಂದರೆ ಅದಕ್ಕೆ ಸರಿಯಾದಂತಹ ಒಂದು ಪ್ರಮಾಣ ಬೇಕು, ಆ ಪ್ರಮಾಣಪೂರ್ವಕವಾಗಿ ಒಂದು ನಿರೂಪಣೆ ಬೇಕು. ಅದಿದ್ದರೆ ಆಗ ಅಜ್ಞಾನವನ್ನು ಹೋಗಲಾಡಿಸಿಕೊಂಡು ಜ್ಞಾನದಿಂದ ನಾವು ಭಗವಂತನ ತತ್ವವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೋಸ್ಕರವೇ ಅದು ಯಾವ ಪ್ರಮಾಣ, ಅದರ ನಿರೂಪಣೆ ಹೇಗೆ, ಆ ಪ್ರಮಾಣಗಳಿಂದ ಹೇಗೆ ನಾವು ತಿಳ್ಕೊಳ್ಳಬೇಕು ಅನ್ನುವುದನ್ನೆಲ್ಲ ಅವರು ಆ ಗ್ರಂಥದಲ್ಲಿ ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಇದನ್ನೇ ಆ ಗ್ರಂಥದಲ್ಲಿ ಅವರು ಪ್ರತಿಪಾದನೆ ಮಾಡಿದ್ದಾರೆ. ಮಾಡಿ ಕೊನೆಗೆ ಒಂದು ಮಾತನ್ನು ಹೇಳ್ತಾರೆ. ಅವರು ಚೆನ್ನಾಗಿ ವಿಸ್ತಾರವಾಗಿ ಎಲ್ಲ ವಿಧವಾದಂತಹ ಪ್ರಮಾಣಗಳನ್ನು ಸಹ ತೋರಿಸಿ ಎಲ್ಲರಿಗೂ ಅರ್ಥ ಆಗುವಂತೆ ಅನೇಕ ವಿಚಾರಗಳನ್ನು ಹೇಳಿ ಭಗವಂತನ ಅಸ್ತಿತ್ವವನ್ನು ಸ್ಥಾಪನೆ ಮಾಡಿದ್ದಾರೆ. ಮಾಡಿ ಕೊನೆಗೆ ಏನು ಹೇಳಿದರು ಅಂತಂದರೆ, ನಾನು ನನ್ನ ಗ್ರಂಥದಲ್ಲಿ ಇಷ್ಟು ವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನು ಹೇಳಿದ್ದೀನಿ. ಸಾಮಾನ್ಯವಾಗಿ ಎಲ್ಲರಿಗೂ ಸಹ ಪ್ರಾಯ ಎಲ್ಲರಿಗೂ ಅರ್ಥ ಆಗುವಂತೆ, ಎಲ್ಲರಿಗೂ ಒಪ್ಪಿಗೆ ಆಗುವಂತೆ ನಾನು ಪ್ರತಿಪಾದನೆ ಮಾಡಿ ತೋರಿಸಿದ್ದೀನಿ. ಆದರೆ ಇಷ್ಟು ಹೇಳಿದರೂ ಸಹ ಲೋಕದಲ್ಲಿ ಕೆಲವರಿದ್ದೇ ಇರ್ತಾರೆ, ಅವರನ್ನು ಇದನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ ಅಂತ ಹೇಳುವವರು ಇದ್ದೇ ಇರ್ತಾರೆ. ಅವರಿಗೂ ಅರ್ಥ ಆಗಿರುತ್ತೆ ಇವರು ಹೇಳ್ತಾರೆ, ಆದರೆ ಅವರ ಮನಸ್ಸಲ್ಲಿ ಒಂದು ಹಠ ಇರುತ್ತೆ. ಅವರು ನಾನು ನೀನು ಹೇಳಿದ್ದು ಒಪ್ಪುವುದು ವಿತಂಡವಾದ ಮಾಡುವವರು, ಅಂದರೆ ಏನೋ ಯಥಾವತ ಏನಾಯಿತು ವಿತಂಡವಾದ ಮಾಡುವವರು ಅಂತ ಅರ್ಥ. ವಿತಂಡವಾದ ಮಾಡುವವರು ಕೆಲವರಿದ್ದೇ ಇರ್ತಾರೆ. ಯಾರು ತತ್ವವನ್ನು ತಿಳ್ಕೊಳ್ಳಬೇಕು ಅಂತ ಬಂದಿರ್ತಾರೋ ಅಂಥವರಿಗೆ ಹೇಳಿದರೆ ತಕ್ಷಣ ಅರ್ಥ ಆಗುತ್ತೆ. ಎಷ್ಟು ಸಲ ಹೇಳಿ ಚೆನ್ನಾಗಿ ವಿವರವಾಗಿ ಹೇಳಿದರೆ ಅವರಿಗೆ ಅರ್ಥ ಆಗುತ್ತೆ. ಈ ವಿತಂಡವಾದ ಮಾಡುವವರಿಗೆ ಅವರಿಗೆ ಅರ್ಥವಾದರೂ ಅದನ್ನು ಒಪ್ಕೊಳ್ಳುವುದಿಲ್ಲ. ಮೊದಲು ಅರ್ಥ ಆಗುವುದಿಲ್ಲ, ಅರ್ಥ ಆದರೂ ಅವರು ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಿರುವುದಿಲ್ಲ. ಎಲ್ಲ ಆದಮೇಲೂ ಪುನಃ ಅದನ್ನೇ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇರ್ತಾರೆ, ಖಂಡನೆ ಮಾಡ್ತಾನೇ ಇರ್ತಾರೆ. ಹಾಗಾಗಿ ಈ ಥರ ವಿತಂಡವಾದ ಮಾಡುವವರು ಕೆಲವರು ಲೋಕದಲ್ಲಿದ್ದೇ ಇದ್ದಾರೆ. ಅವರು ಇಷ್ಟೆಲ್ಲ ನಾನು ವಿಸ್ತಾರವಾಗಿ ಹೇಳಿದರೂ ಸಹ ಪ್ರಾಯ ಅವರು ಒಪ್ಕೊಳ್ಳುವುದಿಲ್ಲ, ಒಪ್ಕೊಳ್ಳಿಕ್ಕೆ ಅವರು ತಯಾರಿರುವುದಿಲ್ಲ.
ಆದರೆ ಹಾಗಂತ ಹೇಳಿ ಅವರು ಈ ಮಾತನ್ನು ಈಶ್ವರನನ್ನು ಕುರಿತು ಹೇಳ್ತಾ ಇದ್ದಾರೆ, ಪ್ರಾರ್ಥನೆ ರೂಪದಲ್ಲಿ ಹೇಳ್ತಾ ಇದ್ದಾರೆ ಈಶ್ವರನನ್ನು ಕುರಿತು. ಇಷ್ಟೆಲ್ಲ ಹೇಳಿ ನಿನ್ನ ಅಸ್ತಿತ್ವವನ್ನು ನಾನು ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದೇನೆ, ಆದರೂ ಇದನ್ನು ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲದೆ ಇರುವಂತಹ ಕೆಲವರು ವಿತಂಡವಾದಿಗಳು ಲೋಕದಲ್ಲಿದ್ದೇ ಇರ್ತಾರೆ. ಆದರೆ ಹಾಗಂತ ಹೇಳಿ ಅಂತಹ ವಿತಂಡವಾದಿಗಳನ್ನು ನೀನು ಬಿಡಬೇಡ, ಅವರಿಗೂ ಸಹ ನೀನು ಅನುಗ್ರಹ ಮಾಡಿ ಅವರಿಗೆ ಒಳ್ಳೆ ಬುದ್ಧಿ ಬರುವಂತೆ ಮಾಡಿ, ಅವರಿಗೂ ಸಹ ನಿನ್ನ ಈಗ ಯಾವುದೋ ಕರ್ಮದಿಂದ ಯಾವುದೋ ಪ್ರಾರಬ್ಧದಿಂದ ಅವರಿಗೆ ಈಗ ಎಷ್ಟು ಹೇಳಿದರೂ ಅರ್ಥ ಆಗ್ತಾಯಿಲ್ಲ, ವಿತಂಡವಾದಿಗಳಾಗಿ ಕೂತಿದ್ದಾರೆ. ಆದರೆ ಅವರನ್ನೂ ಸಹ ನೀನು ಬಿಡದೆ ಅವರಿಗೂ ಒಂದು ದಿವಸ ಯಾವಾಗಾದರೂ ಆ ತತ್ವದ ಜ್ಞಾನ ಉಂಟಾಗುವಂತೆ ಅವರಿಗೆ ಅನುಗ್ರಹ ಮಾಡು ಎಂಬುದಾಗಿ, ಈಗ ತಕ್ಷಣ ಆಗದೇ ಇದ್ದರೂ ಕಾಲಾಂತರದಲ್ಲಾದರೂ ಅವರಿಗೊಂದು ಆ ತತ್ವ ಅರ್ಥ ಆಗುವಂತೆ ಮಾಡಿ ಅವರಿಗೂ ಸಹ ಒಳ್ಳೆಯದನ್ನು ಮಾಡು ಎಂಬುದಾಗಿ ಅವರು ಪ್ರಾರ್ಥನೆ ಮಾಡಿ ಆ ಗ್ರಂಥವನ್ನು ಸಮಾಪ್ತಿ ಮಾಡ್ತಾರೆ. ಅಂದರೆ ಇದನ್ನು ನಾನು ಯಾಕೆ ಹೇಳಕ್ಕೆ ಬಂದೆ ಅಂತ ಕೇಳಿದರೆ, ನಮ್ಮ ಧರ್ಮವು ನಮಗೆ ಹೇಳಿಕೊಡುವಂತಹ ಸಂಸ್ಕಾರ ಇದು. ಒಬ್ಬ ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇದ್ದರೆ, ಹೋಗಲಿ, ಹಾಳಾಗಿ ಹೋಗಲಿ, ಅವನು ಸರಿ ಆಗಲಿ, ತಪ್ಪಾದ ಮಾರ್ಗದಲ್ಲಿ ಹೋಗ್ತಿದ್ದಾನಲ್ವ, ಅವ ಹಾಳಾಗಿ ಹೋಗಲಿ ಅಂತ ಹೇಳ್ತಾ ಕೂರುವುದಿಲ್ಲ ನಮ್ಮ ಧರ್ಮ. ಹಾಗೆ ಹೇಳುವುದಿಲ್ಲ. ಅಯ್ಯೋ, ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇದ್ದಾನೆ ಅಂತಂದರೆ ಸರಿ, ಏನೋ ಕಾರಣದಿಂದ ತಪ್ಪಾದ ಮಾರ್ಗಕ್ಕೆ ಹೋಗ್ತಿದ್ದಾನಪ್ಪ ಅವನು, ಆದರೆ ಅವನನ್ನು ಏನಾದರೂ ಮಾಡಿ ಆ ಮಾರ್ಗದಿಂದ ಸರಿಯಾದ ಮಾರ್ಗಕ್ಕೆ ಕರ್ಕೊಂಡು ಬರುವಂತಹ ಪ್ರಯತ್ನ ಮಾಡಬೇಕು. ಒಂದು ವೇಳೆ ಅಲ್ಲಿ ನಮ್ಮ ಪ್ರಯತ್ನ ಸಾಕಾಗಲಿಲ್ಲ ಅಂತಂದರೆ ಈಶ್ವರನಾದರೂ ಪ್ರಾರ್ಥನೆ ಮಾಡಿ. ಎಲ್ಲಿ ನಮ್ಮ ಪ್ರಯತ್ನ ಸಾಕಾಗುವುದಿಲ್ಲವೋ ಅಲ್ಲಿ ನಾವು ಈಶ್ವರನ ಪ್ರಾರ್ಥನೆಯನ್ನು ಮಾಡ್ತೀವಿ. ನಮ್ಮ ಪ್ರಯತ್ನ ಅನ್ನೋದು ಎಲ್ಲ ಕಾರ್ಯಗಳಿಗೂ ಅತ್ಯಂತ ಅವಶ್ಯಕ. ನಮ್ಮ ಪ್ರಯತ್ನ ಸಾಕಾಗಿಲ್ಲ ಅಂತಾದಾಗ ಮಾತ್ರ ನಾವು ಈಶ್ವರನ ಹತ್ರ ಪ್ರಾರ್ಥನೆ ಮಾಡಬೇಕು. ಮೊದಲು ಸಹ ನನ್ನ ಪ್ರಯತ್ನ ಸಫಲವಾಗುವಂತೆ ಅನುಗ್ರಹ ಮಾಡಬೇಕು ಅಂತ ಈಶ್ವರನ ಪ್ರಾರ್ಥನೆ ಮಾಡಿ ನಾವು ಪ್ರಯತ್ನವನ್ನು ಪ್ರಾರಂಭ ಮಾಡಬೇಕು. ಆ ಪ್ರಯತ್ನವನ್ನು ಮಾಡುವಾಗ ಅದೇನಾದರೂ ಸಾಕಾಗಲಿಲ್ಲ, ಇನ್ನು ಇದಕ್ಕಿಂತ ಮೇಲೆ ನಮಗೆ ಮಾಡೋಕ್ಕಾಗುವುದಿಲ್ಲ, ಇಷ್ಟೇ ನಮ್ಮ ಪ್ರಯತ್ನ ಆಗಲಿಲ್ಲ, ಇನ್ನೂ ಅದರ ಫಲ ಸರಿಯಾಗಿ ಸಿಗಲಿಲ್ಲ ಅಂತಂದರೆ ಆಗ ಭಗವಂತನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕು. ಆಗ ಭಗವಂತನ ಅನುಗ್ರಹದಿಂದ ಅದು ಹಾಗೇ ಆಗುತ್ತೆ, ಯಾವುದೋ ಒಂದು ರೂಪದಲ್ಲಿ ಭಗವಂತ ಅದನ್ನು ಮಾಡಿಸ್ತಾನೆ. ಆದ್ದರಿಂದ ಇಲ್ಲಿ ಈ ರೀತಿಯಾಗಿ ನಮ್ಮ ಪ್ರಯತ್ನವನ್ನು ಮಾಡಿ ಇನ್ನು ಯಾರಾದರೂ ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ, ಸರ್ ತಪ್ಪಾದ ಮಾರ್ಗದಲ್ಲೇ ಹೋಗ್ತೀನಿ ಅಂತ ಹೇಳಿದರೆ ಅವನಿಗೂ ಸಹ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಅವನನ್ನು ಸರಿಯಾದ ಮಾರ್ಗಕ್ಕೆ ಕರ್ಕೊಂಡು ಬರುವಂತೆ ಅವನಿಗೆ ಅನುಗ್ರಹ ಮಾಡು ಅಂತ ಪ್ರಾರ್ಥನೆ ಮಾಡಿ ಆ ಗ್ರಂಥವನ್ನು ಅವರು ಸಮಾಪ್ತಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಅವರು ಅವನು ತಪ್ಪಾದ ಮಾರ್ಗದಲ್ಲಿ ಹೋಗ್ತಿದ್ದಾನೆ ಅಂದರೆ ಹೋಗಲಿ, ಹಾಳಾಗಿ ಹೋಗಲಿ ಅಂತ ಹೇಳಲಿಲ್ಲ. ಹೋಗಬಾರದು, ವಾಸ್ತವವಾಗಿ ಹೋಗಬಾರ್ದಿತ್ತು, ಆದರೂ ಹೋಗ್ತಾ ಇದ್ದಾನೆ ಅಂತಂದರೆ ಇವತ್ತು ಅವನಿಗೆ ಅದು ಅರ್ಥ ಆಗದೇ ಇದ್ದರು ಮುಂದೆ ಆದರೂ ಒಂದು ದಿವಸ ಅವನಿಗೆ ಅರ್ಥ ಆಗುವಂತೆ ಮಾಡಿ ಅವನಿಗೂ ಸಹ ಒಳ್ಳೆಯದನ್ನು ಮಾಡು ಅಂತ ಅವರು ಪ್ರಾರ್ಥನೆ ಮಾಡಿದ್ದಾರೆ. ಅಂದರೆ ಎಲ್ಲರಿಗೂ ಸಹ ಒಳ್ಳೆಯದಾಗಬೇಕು, ಎಲ್ಲರೂ ಕ್ಷೇಮವಾಗಿರಬೇಕು ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ನಾವು ಭಗವತ್ ಸನ್ನಿಧಿಯಲ್ಲಿ ಮಾಡಬೇಕು ಅನ್ನುವಂತಹ ಒಂದು ಆ ರೀತಿಯಾದ ಒಂದು ಉದಾರವಾದ ದೃಷ್ಟಿ ನಮ್ಮ ಒಂದು ಸನಾತನ ಧರ್ಮದ ಅನುಯಾಯಿಗಳದ್ದಾಗಿದೆ. ಅಂತಹ ಒಂದು ಔದಾರ್ಯ ನಮ್ಮ ಒಂದು ಧರ್ಮದ್ದಾಗಿದೆ. ಹಾಗಾಗಿ ಇಂತಹ ಒಂದು ಅತ್ಯಂತ ಉದಾರವಾದಂತಹ ಒಂದು ಪರಂಪರೆ ನಮ್ಮ ಒಂದು ಸನಾತನ ಧರ್ಮದ ಪರಂಪರೆಯಾಗಿದೆ. ಹಾಗಾಗಿ ಈ ಪರಂಪರೆಯನ್ನು ಕಾಪಾಡಿ ಇದನ್ನು ದೃಢವಾಗಿ ಪ್ರತಿಷ್ಠಾಪನೆ ಮಾಡಲಿಕ್ಕೋಸ್ಕರವೇ ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು 1200 ವರ್ಷಗಳ ಹಿಂದೆ ಅವತಾರ ಮಾಡಿದರು. ಎಲ್ಲರಿಗೂ ಸಹ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿ ಎಲ್ಲರನ್ನೂ ಸಹ ಸರಿಯಾದ ಮಾರ್ಗಕ್ಕೆ ಕರ್ಕೊಂಡು ಬಂದು ವಿಶೇಷವಾಗಿ ಲೋಕಾನುಗ್ರಹವನ್ನು ಅವರು ಮಾಡಿದ್ದಾರೆ. ಇಲ್ಲಿ ಅವರು ನಮಗೆ ಯಾವ ಒಂದು ಮಾರ್ಗವನ್ನು, ಧರ್ಮ ಮಾರ್ಗವನ್ನು ತೋರಿಸಿದ್ದಾರೋ ಆ ಮಾರ್ಗದಲ್ಲಿ ಹೋಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದದ್ದು ಮನುಷ್ಯನ ಒಂದು ಪ್ರಾಥಮಿಕವಾದಂತಹ ಕರ್ತವ್ಯವಾಗಿದೆ. ಮನುಷ್ಯನ ಒಂದು ಜೀವನವು ಯಾವಾಗ ಸಾರ್ಥಕ ಆಗುತ್ತೆ ಅಂತ ಕೇಳಿದರೆ ಧರ್ಮಾಚರಣೆ ಮಾಡಿದಾಗ ಮಾತ್ರ ಸಾರ್ಥಕ ಆಗುತ್ತೆ. ಧರ್ಮಾನುಷ್ಠಾನದಿಂದ ಮನುಷ್ಯನ ಜೀವನವು ಸಾರ್ಥಕವಾಗುವುದು. ವಿದ್ಯಾಭ್ಯಾಸ ಮಾಡುವುದು ಅಥವಾ ಕೆಲಸಕ್ಕೆ ಹೋಗುವುದು, ಸಂಪಾದನೆ ಮಾಡುವುದು, ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಕೊಳ್ಳೋದು, ಮನೆ ಇತ್ಯಾದಿಗಳನ್ನೆಲ್ಲ ಕಟ್ಟಿಕೊಳ್ಳುವುದು ಇತ್ಯಾದಿಗಳನ್ನೆಲ್ಲ ಮಾಡಿದರೆ ಏನಾಗುತ್ತೆ? ನಮ್ಮ ಜೀವನ ನಡೆಯುತ್ತೆ, ಜೀವನ ಚೆನ್ನಾಗಿ ನಡೆಯುತ್ತೆ. ಅಂದರೆ ಏನು, ಜೀವನದಲ್ಲಿ ನಾವು ಲೋಕದಲ್ಲಿ ಚೆನ್ನಾಗಿರಲಿಕ್ಕೆ ಇದೆಲ್ಲ ಉಪಯೋಗ ಆಗುತ್ತೆ. ಆದರೆ ಇದು ಎಲ್ಲಿ ತನಕ ಉಪಯೋಗ ಆಗುತ್ತೆ ಅಂತಂದರೆ ನಾವು ಈ ಶರೀರದಲ್ಲಿರುವಷ್ಟು ಸಮಯ ಮಾತ್ರ ಇದರಿಂದ ನಮಗೆ ಉಪಯೋಗ. ನಾವು ಮಾಡುವಂತಹ ಸಂಪಾದನೆ ಆಗಲಿ ಇದೆಲ್ಲವೂ ಸಹ ಈ ಒಂದು ಧಾರ್ಮಿಕವಾದಂತಹ ಆಚರಣೆಗಳು, ಸಾಧನೆಗಳು ಅವುಗಳನ್ನು ಬಿಟ್ಟು ಲೌಕಿಕ ಪ್ರಪಂಚದಲ್ಲಿ ನಾವೇನೇನು ಮಾಡ್ತಾ ಇದ್ದೀವೋ, ಈ ಧರ್ಮಕ್ಕೆ ಸಂಬಂಧ ಪಡದೇ ಇರುವ ಹಾಗೆ ಮಾಮೂಲಿಯಾಗಿ ಲೌಕಿಕವಾದಂತಹ ಕೆಲಸಗಳನ್ನು ಮಾಡ್ತಾ, ಪ್ರತಿಯೊಬ್ಬರೂ ಲೌಕಿಕವಾದ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಧಾರ್ಮಿಕವಾದಂತಹ ಆಚರಣೆಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಈ ಲೌಕಿಕವಾದಂತಹ ಆಚರಣೆಗಳನ್ನು ಎಷ್ಟು ಸಲ ನಾವು ಮಾಡಿದರೂ ಅದು ಎಲ್ಲವುದೂ ಕೇವಲ ಈ ಶರೀರದಲ್ಲಿರುವಷ್ಟು ದಿವಸ ನಾವು ಸುಖವಾಗಿರಲಿಕ್ಕೆ ಮಾತ್ರವೇ, ಚೆನ್ನಾಗಿರಲಿಕ್ಕೆ ಮಾತ್ರವೇ ಉಪಯೋಗ ಆಗುತ್ತೆ. ಯಾವಾಗ ಈ ಶರೀರವನ್ನು ನಾವು ಬಿಡಬೇಕಾಗಿ ಬರುತ್ತೋ ಆಗ ಆ ಲೌಕಿಕವಾದಂತಹ ಕೆಲಸಗಳಾಗಲಿ, ಅವುಗಳಿಂದ ನಾವೇನೇನು ಸಂಪಾದನೆ ಮಾಡಿದ್ವೋ ಅದಾಗಲಿ, ಅದು ಯಾವುದು ನಮ್ಮ ಜೊತೆಗೆ ಬರುವುದಿಲ್ಲ. ಆದರೆ ಧಾರ್ಮಿಕವಾದಂತಹ ಆಚರಣೆಗಳನ್ನು ಮಾಡುವುದರ ಮೂಲಕ ನಾವು ಯಾವ ಪುಣ್ಯವನ್ನು ಸಂಪಾದನೆ ಮಾಡಿರ್ತೀವೋ ಆ ಪುಣ್ಯವು ಮಾತ್ರ ಸದಾಕಾಲ ನಮ್ಮ ಜೊತೆಗಿರುತ್ತೆ. ನಾವು ಎಲ್ಲಿ ಹೋದರೂ ಸಹ, ಈ ಶರೀರದಲ್ಲಾಗಲಿ ಇನ್ನೊಂದು ಶರೀರದಲ್ಲಾಗಲಿ ಎಲ್ಲಿ ಹೋದರೂ ಸಹ ಅದರಿಂದ ನಮಗೆ ಒಂದು ಉಪಯೋಗ ಅನ್ನುವುದು ಆಗ್ತಾನೇ ಇರುತ್ತೆ.